ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 60 ಕೋಟಿ ಜನರು ಉತ್ತರ ಭಾರತದ ಪ್ರಯಾಗದ ಗಂಗಾ, ಯಮುನಾ ಮತ್ತು ಸರಸ್ವತಿಯ ನದಿಯಲ್ಲಿ ಮುಳುಗಿ ಬಂದರು. ಇದು ನಮ್ಮ ದೇಶದ ಒಂದು ಪರಂಪರೆ, ಒಂದು ನಂಬಿಕೆ. ಕೇಂದ್ರ ಸರ್ಕಾರದ ವಾಯು ನಿಯಂತ್ರಣ ಮಂಡಳಿ ಆ ನೀರು ಸ್ವಚ್ಛವಾಗಿಲ್ಲ ಅಂತ ಹೇಳಿದ್ರು ಕೂಡ ಕೋಟ್ಯಂತರ ಜನ ಮಿಂದೆದ್ದು ಬಂದರು, ಪುನೀತರಾದರು. ಇದೇ ಸಂದರ್ಭದಲ್ಲಿ ನಿನ್ನೆ ದಿನ ನಮ್ಮ ನಾಡಿನ ಕಾದಂಬರಿಕಾರರಾಗಿರ್ತಕ್ಕಂಥ, ಯಾವಾಗಲೂ ವಿವಾದಾತ್ಮಕ ಮಾತುಗಳಿಗೆ ಹೆಸರಾದಂಥ ಡಾಕ್ಟರ್ SL ಭೈರಪ್ಪನವರು ಒಂದು ಅಪ್ಪಣೆಯನ್ನು ಕೊಡಿಸಿದ್ದಾರೆ. ನಮ್ಮ ಧರ್ಮ ಗ್ರಂಥಗಳು ನಮಗೆ ಸಂವಿಧಾನ ಆಗಬೇಕು ಅಂತ. ಅಂದರೆ ಅರ್ಥ, ಡಾಕ್ಟರ್ BR Ambedkar ಅವರು ರಚಿಸಿದಂತಹ ಸಂವಿಧಾನದಲ್ಲಿ ನಮ್ಮೆಲ್ಲ ಸಂಸ್ಕೃತಿಯನ್ನ, ಪರಂಪರೆಯನ್ನ ಪೋಷಿಸ್ತಕ್ಕಂಥ, ರಕ್ಷಿಸ್ತಕ್ಕಂಥ ಆಶಯಗಳು ಅಲ್ಲಿಲ್ಲ ಅಂತ ಅರ್ಥ. ಹಾಗಾಗಿ ನಮ್ಮ ಧರ್ಮ ಗ್ರಂಥಗಳು ನಮ್ಮ ಸಂವಿಧಾನ ಆಗ್ಬೇಕಂತ. ಮೊನ್ನೆ ಮೊನ್ನೆ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ನ ಸಮಾರಂಭವೊಂದರಲ್ಲಿ ಅಲ್ಲಿನ ಶಾಂತಿವೀರ ಮಹಾಸ್ವಾಮಿಗಳು, ಇವತ್ತು ಗಣರಾಜ್ಯೋತ್ಸವ ದಿನ 26 ಜನವರಿ, ಈ ಗಣರಾಜ್ಯೋತ್ಸವದ ದಿನ ನಮ್ಮ ಧರ್ಮ ಧ್ವಜ ಆರಬಾರ್ದು, ಇವತ್ತು ಸಂವಿಧಾನದ ಧ್ವಜ ಇರಬೇಕು ಅನ್ನೋ ಕಾರಣಕ್ಕಾಗಿ ಅವತ್ತು ಧರ್ಮ ಧ್ವಜನ ಅವರು ಏರಿಸಲಿಲ್ಲ. ಬದಲಾಗಿ ನಮ್ಮ ರಾಷ್ಟ್ರದ ನಮ್ಮೆಲ್ಲರ ಹೆಮ್ಮೆಯ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣ ನಡುವೆ ಚಕ್ರವು ಅಂತಕ್ಕಂಥ ಆ ಧ್ವಜವನ್ನು ಹಾರಿಸುವ ಮೂಲಕ ರಾಷ್ಟ್ರ ಪ್ರೇಮವನ್ನು ಮೆರೆದರು. ಮಠಾಧೀಶರು ರಾಷ್ಟ್ರ ಪ್ರೇಮ ಮೆರೆದರೆ, ಈ ಸಾಹಿತಿ ಡಾಕ್ಟರ್ SL ಭೈರಪ್ಪನವರು ಧರ್ಮ ಗ್ರಂಥಗಳೇ ನಮ್ಮ ಸಂವಿಧಾನ ಆಗ್ಬೇಕಂತ ಆಸೆ ಪಡ್ತಾ ಇದ್ದಾರಲ್ಲ, ನನಗೊಂಥರ ಆಶ್ಚರ್ಯ ಆಯಿತು. ಅಲ್ಲಿ ಮುಂದುವರೆದು ಮಾತನಾಡ್ತಾ ಅವ್ರು ಹೇಳ್ತಾರೆ, ಶಬರಿಮಲೆಯ ಅಯ್ಯಪ್ಪನಿಗೆ ಇವತ್ತಿನ ಸಂವಿಧಾನ ಪ್ರಕಾರ ಮಹಿಳೆಯರಿಗೂ ಹಕ್ಕಿದೆ, ಅಲ್ಲಿ ಮಹಿಳೆ ಕೂಡ ಹೋಗಿ ದೇವರ ದರ್ಶನ ಪಡಿಬಹುದು. ಆದರೆ ಧರ್ಮಗ್ರಂಥಗಳ ಆಶಯದಲ್ಲಿ ಮುಟ್ಟು ಆಗೋದಕ್ಕಿಂತ ಮೊದಲು, ಮುಟ್ಟು ನಿಂತ ನಂತರ ಮಾತ್ರ ಮಹಿಳೆಯರು ದೇಗುಲವನ್ನು ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಆಶಯಗಳನ್ನು ಡಾಕ್ಟರ್ SL ಭೈರಪ್ಪನವರು ಹೊಂದಿದ್ದಾರೆಯೇ? ನನಗೆ ತುಂಬ ಆಶ್ಚರ್ಯ ಆಗ್ತದೆ. ಒಬ್ಬ ಬರಹಗಾರನಿಗೆ ಸಾಮಾಜಿಕ ಪ್ರಜ್ಞೆ, ಕಾಳಜಿ, ಪ್ರೀತಿ ಇತ್ಯಾದಿ ಇರಬೇಕು. ಜೊತೆಗೆ ಇನ್ನೊಂದು ಸಹಜವಾದ ಒಂದು ಅರಿವು ಅಂದರೆ ಎಲ್ಲರೂ ನನ್ನಂತೆ ಅಂತ.
ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಶರಣರು ಹೇಳಿದರು. ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ ಹೇಳಿದರು. ಈ ಅರಿವು ನಮ್ಮ ಭೈರಪ್ಪನವರಿಗೆ ಇಲ್ಲವಾಯ್ತೆ. ಹಿರಿಯರಾಗಿರ್ತಕ್ಕಂಥ ಭೈರಪ್ಪನವರಿಗೆ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ತಾಯಿ ಹೆಣ್ಣಲ್ವೇ? ನಿಮ್ಮ ಮಗಳು, ಪ್ರೀತಿಯ ಮಗಳು ಹೆಣ್ಣಲ್ವೇ? ನಿಮ್ಮ ಅಜ್ಜಿ ಹೆಣ್ಣಲ್ವೇ? ಅದಕ್ಕೆ ಬಸವಣ್ಣವ್ರು ಹೇಳಿದ್ದು, ಜನಿತಕ್ಕೆ ತಾಯಿಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಈ ಮಾಯೆಯ ಅಳವಡೆ ಎನ್ನಳವಲ್ಲ. ಮಾಯೆ ಅಂದ್ರೆ ಇಲ್ಲಿ ಪ್ರೀತಿ ಅಂತ ಅರ್ಥ. ಹೆಣ್ಣು ಅಂದ್ರೆ ಮಾಯೆ ಅಲ್ಲ, ಹೊನ್ನು ಮಾಯೆ ಅಲ್ಲ, ಮಣ್ಣು ಮಾಯೆ ಅಲ್ಲ, ಮನದ ಮುಂದಣ ಆಸೆಯ ಮಾಯೆ ಅಂತ ಶರಣರು ಹೇಳಿದರು. ಈ ಧರ್ಮದ ಆಶಯಗಳು ಈಗಾಗಲೇ ಸಂವಿಧಾನದಲ್ಲಿವೆ. ಇದನ್ನು ಯಾಕೆ ಅವರು ಬದಲು ಮಾಡಬೇಕಂತರೋ ನನಗಂತೂ ಅರ್ಥ ಆಗೋದಿಲ್ಲ. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಸಹಜವಾಗಿ ಅವ್ರ ಮಾತು ಮುಸ್ಲಿಮರ ಕಡೆ ಹೋಗಿಬಿಡ್ತದೆ. ಅದು ಅವರು ಅನುಚಾನವಾಗಿ ರೂಢಿಸಿಕೊಂಡು ಬಂದಿದ್ದಾರೆ. ತಲಾಖನ ವಿಷಯವನ್ನು ಕೂಡ ಅವರು ಪ್ರಸ್ತಾಪ ಮಾಡ್ತಾರೆ. ತಲಾಖ್ ಆ್ಯಕ್ಚುಲಿ ಮೂಲ ಮೊಹಮ್ಮದ್ ಪೈಗಂಬರ್ ಅವರ ವಿಚಾರಗಳಿಗೆ ಇವತ್ತಿನ ಮುಸ್ಲಿಮರು ಬಳಸ್ತಕ್ಕಂಥದ್ದು ವಿರೋಧವಾಗಿದೆ. ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ತಲಾಖ್ ಅಂದರೆ ಎಚ್ಚರಿಕೆ, ಒಂದನೇ ಎಚ್ಚರಿಕೆ, ಎರಡನೇ ಎಚ್ಚರಿಕೆ, ಮೂರನೇ ಎಚ್ಚರಿಕೆ ಅಂತ ಅರ್ಥ. ಇವ್ಯಾವನ್ನು ಬಳಸಿದಂಥ ಮೌಲ್ಯಗಳು ಒಂದೇ ಸಲಕ್ಕೆ ಮೂರು ಸಲ ಹೇಳಿ ತಲಾಖನ್ನು ಪಡೀತಿದ್ದಾರೆ. ಇದು ತಪ್ಪು. ಇದನ್ನು ಸರಿಪಡಿಸಬೇಕಾಗಿದೆ. ಇದು ಕೂಡ ಇಸ್ಲಾಂ ಧರ್ಮಕ್ಕೆ ವಿರುದ್ಧವಾದ ಕ್ರಿಯೆಯಲ್ಲಿ ಅವರು ತೊಡಗಿದ್ರೆ ಅದನ್ನು ಕಾನೂನು ಪ್ರಕಾರ ಹೋರಾಟ ಮಾಡಿ ಅದನ್ನು ಸರಿಪಡಿಸಬೇಕಾದಂತಹ ಮಾರ್ಗಗಳಿವೆ. ಹಾಗಂತ ಹಿಂದೂ ಧರ್ಮದ ಧರ್ಮಶಾಸ್ತ್ರದ ಎಲ್ಲ ಆಶಯಗಳು ಮತ್ತೆ ಜಾರಿಗೆ ಬರಬೇಕಂತ ಭೈರಪ್ಪನವರು ಬಯಸ್ತಾರಲ್ಲ. ಹಿಂದೂ ಧರ್ಮದ ಆಶಯಗಳು ಮತ್ತೆ ಬರ್ಬೇಕಂದ್ರೆ ಅವತ್ತು 36 ಕೋಟಿಗಳು ದೇವತೆಗಳಿದ್ವು, ಇವತ್ತು ಇನ್ನೂ ಹೆಚ್ಚಿಗೆ ಆಗಿವೆ. ಬಹುಶಃ ದೇವರುಗಳನ್ನ ಹುಟ್ಟಿಸುವ ಕಾರ್ಖಾನೆ ನಮ್ಮ ಭಾರತ ಆದರೆ ಅಚ್ಚರಿ ಪಡಬೇಕಾಗಿಲ್ಲ. ಹೋಗ್ಲಿ, ಈ ದೇವರುಗಳಿಂದ ಯಾರಿಗೆ ಲಾಭ ಇದೆ? ತಾತ್ಕಾಲಿಕವಾಗಿ ಮನುಷ್ಯನಿಗೆ ನೆಮ್ಮದಿ ಸಿಗಬಹುದು, ಆದರೆ ಶಾಶ್ವತ ನೆಮ್ಮದಿ ಸಿಗಬೇಕಾದ್ರೆ ಹೇಗೆ ಸಾಧ್ಯ? ಬಹುಶಃ ಸಂಪೂರ್ಣ ನೆಮ್ಮದಿ ಆ ಗುಡಿಯ ಪೂಜಾರಿಗಳಿಗೆ ಸಿಗುತ್ತೆ, ಅದರೆಲ್ಲ ಎರಡು ಮಾತುಗಳಿಲ್ಲ. ಅವರ ನೆಮ್ಮದಿ ನಮ್ಮ ನೆಮ್ಮದಿಯೇ? ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದಂತೆ ಚಾತುರ್ವರ್ಣವನ್ನು ನಾನೇ ಸೃಷ್ಟಿ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಚಾತುರ್ವರ್ಣ ಮತ್ತೆ ಬರಬೇಕೆ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣರಂತೂ ಸರಿನೇ ಸರಿ, ಆದರೆ ಕ್ಷತ್ರಿಯ ಅವತ್ತು ಯುದ್ಧ ಮಾಡ್ತಿದ್ದ, ಇವತ್ತು ಕ್ಷತ್ರಿಯರ ಅವಶ್ಯಕತೆ ಅಂದ್ರೆ ಬಹುಶಃ ಸೈನಿಕರಿಗೆ ಕ್ಷತ್ರಿಯ ಅಂತಿರೋ ಏನೀಗ. ವೈಶ್ಯ ವ್ಯಾಪಾರ ಮಾಡೋರಿಗೆ ವೈಶ್ಯ ಅನ್ಬೋದು ನೀವು. ಶೂದ್ರ ಅಂತ ರಾಜಕಾರಣಿಗಳನ್ನು ಒಳಗೊಂಡು ನಾವೆಲ್ಲರೂ ಶೂದ್ರರೇ ಇನ್ಮೇಲೆ. ಈ ಆಶಯಗಳನ್ನು ಮತ್ತೆ ನೀವು ಬರಬೇಕಂತ ಬಯಸ್ತೀರಾ? ಆ ಸಂವಿಧಾನದ ಆಶೆಯನ್ನು ಬಿಟ್ಟುಬಿಟ್ರೆ ಇವತ್ತು ಮಹಿಳೆಯರ ಮತ್ತೆ ಕೀಳಾಗಿ ನೋಡುವಂತಹ ಪರಿಸ್ಥಿತಿ ಉಂಟಾಗ್ತದೆ. ಅವತ್ತು ಸತಿ ಸಹಗಮನ ಪದ್ಧತಿ ಇತ್ತು. ಗಂಡ ಸತ್ ಮೇಲೆ ಹೆಂಡತಿಯನ್ನ ಚಿತೆಯಲ್ಲಿ ಹಾಕ್ತಿದ್ರು. ಇದು ಧರ್ಮ ಅಂತ ಹೇಳ್ತಿದ್ರು. ಧರ್ಮದ ಪ್ರಕಾರವೇ ನಾವು ಹೋಗಿದ್ರೆ ಬೆತ್ತಲೆ ಸೇವೆ ಸಂವಿಧಾನ ಅದನ್ನು ನಿಷೇಧ ಮಾಡಿತ್ತು. ಧರ್ಮದ ಪ್ರಕಾರ ಹೋದರೆ ಈ ಬೆತ್ತಲೆ ಸೇವೆ ನಿಷೇಧ ಮಾಡಬಾರ್ದು. ಎಡೆ ಸ್ನಾನ, ಮಡೆ ಸ್ನಾನಗಳು ಕೂಡ ನಿಷೇಧ ಮಾಡಬಾರ್ದು. ಯಾಕಂದ್ರೆ ಅವು ಸಂವಿಧಾನಾತ್ಮಕವಾಗಿ ಅಲ್ಲ, ಭಾರತೀಯ ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ಇದೆ. ನಾವು ಹಾಗಾದ್ರೆ ನಾವೆಲ್ಲ ಭಾರತೀಯ ಪರಂಪರೆ ಆ ಗ್ರಂಥಗಳಿಗೆ ಅನುಗುಣವಾಗಿ ನಡಿಬೇಕು ಇನ್ಮೇಲೆ. ಇದನ್ನ ಭೈರಪ್ಪನವರು ಹೇಳ್ಬೇಕು ನಮಗೆ. ಆಮೇಲೆ ಮಹಾಭಾರತ, ರಾಮಾಯಣ, ಮನುಸ್ಮೃತಿ, ಉಪನಿಷತ್ತುಗಳು, ಆಮೇಲೆ ಪುರಾಣಗಳು, ಇವುಗಳೆಲ್ಲ ಮತ್ತೆ ಜಾರಿಗೆ ಬಂದರೆ ಅನೇಕ ಅವಾಂತರಗಳು ಆಗುವ ಸಾಧ್ಯತೆಗಳಿವೆ. ಅವತ್ತು ನಿಯೋಗ ಪದ್ಧತಿ ಇತ್ತು. ಯಾರಾದರೂ ಮಕ್ಕಳಾಗದೇ ಇದ್ದರೆ ಯಾರೊಬ್ಬರ ಜೊತೆ ಕೂಡಿ ಮತ್ತೆ ಮಕ್ಕಳನ್ನು ಪಡೆಯಬಹುದಾಗಿತ್ತು. ಈ ಪದ್ಧತಿಯನ್ನು ಮತ್ತೆ ಜಾರಿಗೆ ತರಲಿಕ್ಕೆ ಭೈರಪ್ಪನವರು ಬಯಸ್ತಾರೆಯೇ? ಇದನ್ನ ಅವರೇ ಸ್ಪಷ್ಟಪಡಿಸಬೇಕು. ಆಮೇಲೆ ಅವರು ಮತ್ತೊಂದು ಮಾತನ್ನು ಹೇಳಿದರು, ಅನುಮತಿ ಇಲ್ಲದೆ ಪತ್ನಿಯ ಜೊತೆ ಸಂಪರ್ಕ ಬೆಳೆಸುವುದನ್ನು ಕೂಡ ಕಾನೂನು ತಪ್ಪು ಅಂತ ಹೇಳ್ತದೆ. ಇದು ಕಾನೂನಾಗಿ ಬರಬಾರ್ದು. ಇದು ತಪ್ಪಾದಂಥ ಸಂದೇಶವನ್ನು ಸಮಾಜಕ್ಕೆ ಕೊಡುತ್ತದೆ, ನಮ್ಮ ಸಂಸ್ಕೃತಿಗೆ ವಿರುದ್ಧವಾದಿದೆ ಅಂತ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ಮತ್ತೆ ನಮ್ಮ ಪುರಾತನ ಗ್ರಂಥಗಳ ಆಶಯವೇ ಈ ಭಾರತದಲ್ಲಿ ಜಾರಿಗೆ ಆಗಬೇಕಂತ ಅವರು ಬಯಸಿದ್ರು. ಭೈರಪ್ಪನವರೇ, ಯಾವುದೇ ಮಹಿಳೆ ಆಗಿರ್ಬೋದು, ಪುರುಷನಾಗಿರ್ಬೋದು, ಒಪ್ಪಿಗೆ ಇಲ್ಲದಂಥ ದೈಹಿಕವಾದಂಥ ಸಂಪರ್ಕ ಅದಲ್ಲ ಸುಖ ಕೊಡಲಿಕ್ಕೆ ಸಾಧ್ಯನೋ? ಗಂಡ ಹೆಂಡತಿ ಇಬ್ಬರು ಪ್ರೀತಿಯಿಂದಲೇ ಜೊತೆಗೂಡ್ತಾರೆ ಹೊರತು ಯಾವತ್ತೂ ಕಾದಾಟಕ್ಕೆ ನಿಂತು ಅವರಿಬ್ಬರು ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಕೂಡಿದ್ರು ಕೂಡ ಅವರಿಗೆ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈ ಆಶೆಯನ್ನೇ ಸಂವಿಧಾನ ಹೇಳ್ತಾ ಇದೆ. ತಪ್ಪೇನಿದ್ರಲ್ಲಿ? ಇದನ್ನ ಬದಲು ಮಾಡ್ಬೇಕಂತ ನೀವು ಬಯಸ್ತಿರಲ್ಲ.
ಹಿರಿಯರು ನೀವು, ಓದಿದವರು ನೀವು, ಪ್ರಕಾಂಡ ಪಂಡಿತರು ನೀವು. ಇಷ್ಟು ವರ್ಷಗಳ ಓದು, ಅನುಭವ, ನಿಮ್ಮ ಚಿಂತನೆ ಸಮಾಜಕ್ಕೆ ಎಂಥ ಬೆಳಕನ್ನು ಕೊಡ್ತಿದೆ. ನೀವೇ ಯಾಕೆ ಒಂದ್ಸಲ ಆತ್ಮಾವಲೋಕನ ಮಾಡಿಕೊಳ್ಬಾರ್ದು? ಈ ಶಬರಿಮಲೆ ಪ್ರವೇಶ ಇದೆ. ಶಬರಿಮಲೆ ಪ್ರವೇಶವನ್ನು ಹೆಣ್ಮಕ್ಳು ಮಾಡಬಾರ್ದ? ಹೆಣ್ಮಕ್ಳು ಧರ್ಮದ ಪ್ರಕಾರ ಅವರು ಮನೆಯಲ್ಲಿ ಇರಬೇಕು. ಚಿಕ್ಕವರಾಗಿದ್ದಾಗ ತಂದೆ ತಾಯಿಗಳ ಮಡಿಲಲ್ಲಿ, ಬೆಳೀತಾ ದೊಡ್ಡವರು ಆಗ್ತಾ ಇದ್ದಂಗೆ ಗಂಡನ ಸುಪರ್ದಿಯಲ್ಲಿ, ಕೊನೆಗೆ ಮಕ್ಕಳ ಸುಪರ್ದಿಯಲ್ಲಿ ಇರಬೇಕಂತಿದೆ. ಹಾಗಾದರೆ ಮಹಿಳೆಯರು ಜೀವಂತ ಶವಗಳಾಗಬೇಕಾ? ಅವರು ಗಂಡಿನ ಗುಲಾಮರಾಗಬೇಕಾ? ಸಂವಿಧಾನದ ಆಶಯವನ್ನು ಬದಿಗೊತ್ತಿದ್ರೆ ಮತ್ತೆ ಧಾರ್ಮಿಕ ಗ್ರಂಥಗಳು ನಮ್ಮನ್ನು ಆಳ್ತಾ ಹೋದರೆ ಇಂಥದ್ದೇ ಪರಿಸ್ಥಿತಿ ಉದ್ಭವ ಆಗುವುದಿಲ್ವೇ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಈ ಕ್ಯಾಟಗರಿಯಲ್ಲಿ ಬಂದ ಮೇಲೆ ಈ ಶೂದ್ರರಿಗೆ ಯಾವುದೇ ಕೆಲಸಗಳಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯರ ಸೇವೆಯನ್ನು ಮಾಡ್ತಕ್ಕಂಥದ್ದೇ ಅವರ ಕರ್ತವ್ಯ ಅಂತ ಅವರು ಪರಿಭಾವಿಸಬೇಕಾಗ್ತದೆ. ಅಂಥ ಪರಮ ಕರ್ತವ್ಯವನ್ನು ಮತ್ತೆ ಅವರು ಹೊತ್ತುಕೊಂಡು ಹೋಗಬೇಕೆ? ಈ ಬಗ್ಗೆ ನಾವು ಆಲೋಚನೆ ಮಾಡಲೇಬೇಕಾಗಿದೆ. ನೀರಲ್ಲಿ ಮುಳುಗುವುದರಿಂದ ಏನೋ ಲಾಭ ಇದೆ ಅಂತ ಹೇಳ್ತಕ್ಕಂಥದ್ದು, ಗುಡಿಯನ್ನು ಸುತ್ತುವುದರಿಂದ ಏನೋ ಲಾಭ ಇರುತ್ತೆ, ಗುಡಿಯನ್ನು ಸುತ್ತುವುದರಿಂದ ಲಾಭ ಇದೆ ಅಂತ ಹೇಳುವ ನಂಬಿಕೆಗಳು, ಗುಡಿಯನ್ನು ಕಟ್ಟುವುದರಿಂದ ಲಾಭ ಇದೆ ಅಂತ ಹೇಳ್ತಕ್ಕಂಥ ನಂಬಿಕೆಗಳು, ದೇವರಿಗೆ ಕಾಣಿಕೆ ಕೊಡ್ರಿ ಅಂತಕ್ಕಂಥ ಸಂಗತಿಗಳು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿವೆ. ಇವು ರಾಜನ ರಾಜ್ಯವನ್ನು ಆಳುವಂತಹ ರಾಜನು ಸೃಷ್ಟಿ ಮಾಡಲೇಬೇಕಾದಂಥವುಗಳು. ಇವುಗಳಿದ್ರೆ ನಿಮಗೆ ನೆಮ್ಮದಿ, ಸುಭಿಕ್ಷೆ ಇರ್ತದೆ. ಈ ದೇವಸ್ಥಾನಗಳ ಸೃಷ್ಟಿ ಮಾಡದೆ ಹೋದರೆ ನಿಮ್ಮ ನೆಮ್ಮದಿಗೆ ಭಂಗ ಬರುತ್ತದೆ. ಜನರನ್ನ ಭಾವನಾತ್ಮಕ ವಿಷಯಗಳಲ್ಲಿ ತೊಡಗಿಸಿ ಆಡಳಿತಾತ್ಮಕ ವಿಷಯದಲ್ಲಿ ಅವರು ಹಣಿಕೆ ಹಾಕದಂತೆ ನೋಡಿಕೊಳ್ಬೇಕಂತಕ್ಕಂಥ ಒಂದು ತಂತ್ರ ಇದೆ ಅಂತ ಅನ್ನೋದನ್ನ ಚಾಣಕ್ಯ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾನೆ. ಹಾಗಾದರೆ ಆಶಯಗಳು ಮತ್ತೆ ಬರಬೇಕೆ? ಆ ಪರಂಪರೆ ಮತ್ತೆ ನಮ್ಮಲ್ಲಿ ಉಂಟಾಗಬೇಕೆ? ಇದನ್ನ ದಯವಿಟ್ಟು ಮತ್ತೊಂದ್ಸಲ ಪರಾಮರ್ಶಿಸಬೇಕು. ಅವತ್ತು ಕನಕದಾಸರಿಗೆ ಶ್ರೀಕೃಷ್ಣನ ದರ್ಶನಕ್ಕೆ ಒಳಗಡೆ ಕೂಡ ಬಿಡಲಿಲ್ಲ. ಡಾಕ್ಟರ್ BR Ambedkar ಅವರು ಲಾರ್ಡ್ ಮೌಂಟ್ ಬೆಟನ್ ಅವ್ರ ಜೊತೆಗೆ ಕೇರಳದ ಒಂದು ದೇವಸ್ಥಾನಕ್ಕೆ ಹೋದಾಗ ಅವರು ಕೂಡ ಹೊರಗಡೆ ನಿಂತಿದ್ರು. ಲಾರ್ಡ್ ಮೌಂಟ್ ಬೆಟನ್ ಮಾತ್ರ ಒಳಗಡೆ ಹೋಗಿ ಬಂದರು. ಆಗ ಲಾರ್ಡ್ ಮೌಂಟ್ ಬೆಟನ್ ಅಂಬೇಡ್ಕರ್ ಅವ್ರಿಗೆ ಕೇಳ್ತಾರೆ, ಈ ದೇಶದ ಪರಂಪರೆ, ಈ ದೇಶದ ಧರ್ಮ ಗ್ರಂಥಗಳು ನನ್ನನ್ನು ಒಳಗಡೆ ಬಿಡ್ಲಿಕ್ಕೆ ಅವಕಾಶ ಮಾಡಿ ಕೊಡೋದಿಲ್ಲ ಸರ್, ಹಾಗಾಗಿ ನಾವು ಹೊರಗಡೆ ನಿಂತಿದ್ದೇನೆ ಅಂತ ಹೇಳ್ತಾರೆ. ಅಂತ ಸ್ಥಿತಿ ಮತ್ತೆ ನಮ್ಮ ಭಾರತಕ್ಕೆ ಬರಬೇಕೆ? ಇದನ್ನೆಲ್ಲ ಮನಗಂಡೆ ಅಪ್ಪ ಬಸವಣ್ಣವ್ರು ಹೇಳಿದ್ರು, ಎನ್ನ ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯ ಮಾಡುವರು ಅಂತ ಹೇಳಿದ್ರು. ನಾನು ದೇವ ಹೊರಗಣದವನು, ಸಂಬೋಳಿ ಸಂಬೋಳಿ ಎಂದು ಇಂಬಿನಲ್ಲಿದ್ದೇನೆ, ನಿಮ್ಮ ನಾಮವಿಡಿದ ಅನಾಮಿಕ ನಾನು ಅಂತ ಒಂದು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡಿದರು. ಸಹಸ್ರಾರು ಜನರು ದೇವರಿಂದ ವಂಚಿತರಾಗಿದ್ದರಲ್ಲ ಗುಡಿಯಿಂದ, ಅವರ ಜೊತೆಗೆ ನಿಂತರು. ಅಲ್ಲಿ ಏನಿಲ್ಲ, ಈ ನಿಮ್ಮೆಲ್ಲರಲ್ಲೇ ಆ ದೇವರಿದೆ ಅಂತ ಅನ್ನುವ ಅರಿವನ್ನ ಅವ್ರು ಮಾಡಿಕೊಟ್ರು. ಇಂಥ ಆಧ್ಯಾತ್ಮದ ಚಿಂತನೆಗಳ ಧರ್ಮ ಈಗಾಗಲೇ ಸಂವಿಧಾನದಲ್ಲಿ ಇದೆ. ಈ ಸಂವಿಧಾನದ ಆಶಯಗಳನ್ನ ಬಿಟ್ಟು ಮತ್ತೆ ಹಳೆಯ ಜನಜೀವನ ಮತ್ತೆ ಜಾರಿಗೆ ಬರಬೇಕು ಅಂತ ಹಂಬಲಿಸ್ತಿರಲ್ಲ, ನಿಮ್ಮ ಜ್ಞಾನದ ಬಗ್ಗೆ, ನಿಮ್ಮ ಪ್ರಜ್ಞೆಯ ಬಗ್ಗೆ ಮತ್ತು ನಿಮ್ಮ ಕಾಳಜಿ ಬಗ್ಗೆ ನನಗೆ ನಿಜಕ್ಕೂ ಒಂದು ರೀತಿಯ ಅನುಮಾನ ಉಂಟಾಗ್ತಾ ಇದೆ. ದಯವಿಟ್ಟು ನಿಮ್ಮ ಸಂವಿಧಾನದ ಆಶೆ ಅಂದರೆ ಧರ್ಮಗ್ರಂಥಗಳ ಆಶೆ ಏನಿದೆ ಎಂಬುದನ್ನು ಮತ್ತೊಮ್ಮೆ ನಾಡಿನ ಜನಕ್ಕೆ ಸ್ಪಷ್ಟಪಡಿಸಬೇಕು. ಅವು ಎಲ್ಲರಿಗೆ ಒಳಿತನ್ನು ಉಂಟು ಮಾಡುವಂತಿದ್ದರೆ ಅವತ್ತು ಈ ಸಂವಿಧಾನವನ್ನು ನಾವೆಲ್ಲರೂ ಸೇರಿ ಬದಲಿ ಮಾಡೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ Satyampete.